ಇನ್ನು ನಮ್ಮ ತಂದೆಯವರೇ 5 ವರ್ಷಗಳ ಕಾಲ ಸಿಎಂ ಆಗಿರ್ತಾರೆ ಅನ್ನುವಂತ ಹೇಳಿಕೆನ ಯತೀಂದ್ರ ಅವರು ಕೊಟ್ಟಿದ್ದಾರೆ. ಈ ಸಂಬಂಧ ಅಪ್ಡೇಟ್ಸ್ ಬರ್ತಾ ಇದೆ, ನೋಡ್ತಾ ಹೋಗೋಣ. ಇನ್ನು ತಂದೆ ಸಿದ್ದರಾಮಯ್ಯ ಅವರೇ 5 ವರ್ಷಗಳ ಕಾಲ ಸಿಎಂ ಅವರು ಆಗಿರ್ತಾರೆ, ಅವರೇ ಸಿಎಂ ಅಂತ ಹೇಳಿ ಮೈಸೂರಿನಲ್ಲಿ ಎಂಎಲ್‌ಸಿ ಯತೀಂದ್ರ ಅವರು ಹೇಳಿಕೆಯನ್ನ ನೀಡಿದ್ದಾರೆ. ಸರ್ಕಾರ ಬಂದಾಗಿನಿಂದಲೂ ಕೂಡ ಸಿಎಂ ಬದಲಾಗ್ತಾರೆ ಅಂತ ಹೇಳಿ ಬಿಜೆಪಿ ಅವರು ಆರೋಪವನ್ನ ಮಾಡ್ತಾರೆ, ಹಾಗಂತ ಹೇಳ್ತಾನೆ ಇರ್ತಾರೆ. ಆದ್ರೆ ಎಐಸಿಸಿ ಕಾರ್ಯದರ್ಶಿಯೇ ಬದಲಾಗಲ್ಲ ಎಂದಿದ್ದಾರೆ. ಈಗ ಅವರ ಮಗ ಯತೀಂದ್ರ ಅವರೇ ಎಐಸಿಸಿ ಕಾರ್ಯದರ್ಶಿಯೇ ಸಿಎಂ ವಿಚಾರದಲ್ಲಿ ಯಾವುದೇ ರೀತಿಯಾದಂತಹ ಬದಲಾವಣೆ ಇಲ್ಲ ಎಂದಿದ್ದಾರೆ. ನವೆಂಬರ್ಗೆ ಸಿಎಂ ಆಗಿ 2.5 ವರ್ಷ ಅವರೀಗ ಪೂರೈಕೆ ಮಾಡ್ತಾರೆ. ನವೆಂಬರ್ಗೆ 2.5 ವರ್ಷ ಆಗುತ್ತೆ. ಹಾಗಾಗಿ ಸಿಎಂ ಪಟ್ಟ ಖಾಲಿ ಇಲ್ಲ, ಸಿಎಂ ಪಟ್ಟದ ಆಸೆ ಇರೋರು ಈ ರೀತಿಯಾಗಿ ಕೇಳ್ತಾ ಇರ್ತಾರೆ, ಆಸೆನ ಅಲ್ಲಿಗೆ ಬಿಡಬೇಕು ಅಂತ ಹೇಳಿ ಮೈಸೂರಿನಲ್ಲಿ ಯತೀಂದ್ರ ಸಿದ್ದರಾಮಯ್ಯ ಅವರು ಹೇಳಿಕೆಯನ್ನ ನೀಡಿದ್ದಾರೆ. ಯಾಕಂದ್ರೆ ಸೆಪ್ಟೆಂಬರ್ ಅಂತ ಹೇಳಿ ಕೇಳ್ತಾನೆ ಇದ್ದಾರೆ, ಸಿಎಂ ಬದಲಾವಣೆ ಆಗುತ್ತಾ, ಸಿಎಂ ಕುರ್ಚಿ ಖಾಲಿ ಇದೆಯಾ ಅನ್ನುವಂತ ಹೇಳಿಕೆಗಳು ಕೇಳಿ ಬರ್ತಾ ಇತ್ತು. ಅದಕ್ಕೆ ಈಗ ಫುಲ್ ಸ್ಟಾಪ್ ಅನ್ನ ಇಟ್ಟಿದ್ದಾರೆ. ನೋಡಿ, ಸಿಎಂ ಕುರ್ಚಿ ಖಾಲಿ ಇಲ್ಲ, ಯಾವುದೇ ರೀತಿಯಾದಂತಹ ಸಿಎಂ ಬದಲಾವಣೆ ಇಲ್ಲಿ ಆಗೋದಿಲ್ಲ, ಅವರವರ ಕೆಲಸವನ್ನ ಯಾರ್ಯಾರು ಯಾವ ಹುದ್ದೆಯಲ್ಲಿದ್ದಾರೆ ಅದನ್ನ ಮಾಡ್ಕೊಂಡು ಹೋಗ್ತಾರೆ. ಈಗಾಗಲೇ ನವೆಂಬರ್ಗೆ 2.5 ವರ್ಷ ಕಂಪ್ಲೀಟ್ ಆಗುತ್ತೆ, ಇನ್ನೂ 2.5 ವರ್ಷ ಅವರೇ ಇರ್ತಾರೆ. ಯಾಕಂದ್ರೆ ಹಿಂದೆ ಕೂಡ ಮೊನ್ನೆ ಅಷ್ಟೇ ಸಿದ್ದರಾಮಯ್ಯ ಅವರು ಹೇಳಿದ್ರು, ಯಾವ ಬದಲಾವಣೆ ಆಗಲ್ಲ, ನಾನೇ ಸಿಎಂ ಆಗಿರ್ತೀನಿ ಅಂತ ಹೇಳಿ. ಇದಕ್ಕೂ ಮುನ್ನ ಕೇಳಿದಾಗ ಪವರ್ ಶೇರಿಂಗ್ ವಿಚಾರದಲ್ಲಿ ಅಷ್ಟು ಸ್ಪಷ್ಟನೆಯನ್ನ ಸಿದ್ದರಾಮಯ್ಯ ಅವರು ನೀಡಿರಲಿಲ್ಲ. ಆದ್ರೆ ಮೊನ್ನೆ ಮಾತನಾಡುವಾಗ ಸಾಕಷ್ಟು ಗಂಭೀರವಾಗಿ ಒಂದಿಷ್ಟು ಅವರಿಗೆ ಗೊತ್ತಿದೆ ಅನ್ನುವಂಥ ನಿಟ್ಟಿನಲ್ಲಿ ಅವರು ಒಂದು ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ನಾನೇ ಸಿಎಂ ಅಂತ ಹೇಳಿ ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ಇನ್ನು ಯಾಕೆ ಪದೇ ಪದೇ ಈ ವಿಚಾರವಾಗಿ ಮಾತನಾಡ್ತೀರಾ, ಕೇಳಕ್ ಹೋಗ್ಬೇಡಿ, ಸಿಎಂ ಪಟ್ಟ ಖಾಲಿ ಇಲ್ಲ, ಸಿಎಂ ಅವರೇ ಇರ್ತಾರೆ, ಸಿದ್ದರಾಮಯ್ಯ ಅವರೇ ಸಿಎಂ ಆಗಿರ್ತಾರೆ, 5 ವರ್ಷಗಳ ಕಾಲ ಅವರ ಕಾಲಾವಧಿ ಇರುತ್ತೆ. ಈಗಾಗಲೇ ನವೆಂಬರ್ಗೆ 2.5 ವರ್ಷ ಆಗುತ್ತೆ, ಇನ್ನೂ 2.5 ವರ್ಷ ಅವರೇ ಇರ್ತಾರೆ ಅಂತ ಹೇಳಿ ಮೈಸೂರಿನಲ್ಲಿ ಯತೀಂದ್ರ ಸಿದ್ದರಾಮಯ್ಯ ಅವರು ಹೇಳಿಕೆಯನ್ನ ನೀಡಿದ್ದಾರೆ.
ಎಷ್ಟು ಸರಿ ಆನ್ಸರ್ ಮಾಡಲಿ? ಈಗಾಗಲೇ ಉತ್ತರ ಕೊಟ್ಟಿದ್ದೀನಿ ನಾನು.
ಸರ್, ಈಗ ಸಿದ್ದರಾಮಯ್ಯನವ್ರ ಶಕ್ತಿ ಎಲ್ಲರಿಗೂ ಗೊತ್ತಿರುವಂಥ ವಿಷಯ. ರಾಷ್ಟ್ರ ರಾಜಕಾರಣಕ್ಕೆ ಹೋಗ್ತಾರೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇರುವಂಥದ್ದು ಈಗ ಸೋಷಿಯಲ್ ಮೀಡಿಯಾದೆಲ್ಲ ಚರ್ಚೆ ಆಗ್ತಿದೆ
ಯಾರು ಹೇಳಿದ್ ನಿಮಗೆ? ಸೋಷಿಯಲ್ ಮೀಡಿಯಾದ ಬಂದರೆ ಅದು ನಿಜ ಹೋಗ್ಬಿಡುತ್ತೆ. ಸೋಷಿಯಲ್ ಮೀಡಿಯಾದಲ್ಲಿ ಇನ್ನೂ ಹಲವಾರು ವಿಷಯಗಳು ಬರುತ್ತೆ, ಅರ್ಧ ಸುಳ್ಳೇ ಇರುತ್ತೆ ಸೋಷಿಯಲ್ ಮೀಡಿಯಾದಲ್ಲಿ. ನೀವು ಅದನ್ನ ನಂಬ್ಕೊಂಡು ಹೇಗೆ ಕೇಳ್ತೀರಿ? ಯಾರು ಜವಾಬ್ದಾರಿ ಸ್ಥಾನದಲ್ಲಿರೋ ಏನಾದ್ರು ಹೇಳಿಕೆ ಕೊಟ್ಟಿದ್ದಾರಾ? ಇಲ್ಲ ತಾನೆ. ಹಾಗಾಗಿ ಅದ್ರ ಬಗ್ಗೆ ಚರ್ಚೆನೆ ಮಾಡಬೇಡಿ.
ಸರ್. ಈಗ ರಂಭಾಪುರಿ ಶ್ರೀಗಳಂತವ್ರು ಹೇಳ್ತಾರೆ DK Shivakumar CM ಆಗಲಿ ಅನ್ನುವಂಥದ್ದು.
ಆ ಥರ ಚರ್ಚೆಗಳು ಸಹ ಆಗ್ತಾ ಇರುವಂಥದ್ದು ಪಕ್ಷದಲ್ಲಿ.
ಇಲ್ಲ, ಹೇಳಿ
ಅದೇ ಸಿದ್ದರಾಮಯ್ಯನವ್ರು ಟಾರ್ಗೆಟ್ ಏನಾದರೂ ಆಗ್ತಾ ಇದ್ದಾರಾ ಅಂತ ಈ ಬಾರಿ ಎರಡನೇ ಬಾರಿ ಸಿಎಂ ಆದ್ಮೇಲೆ?
ಪ್ರಶ್ನೆ ನೀವು ಕೇಳ್ತಾನೆ ಬರ್ತಿದ್ದೀರಿ, ಮತ್ತೆ ಇನ್ನೆಷ್ಟು ಸರಿ ಆನ್ಸರ್ ಮಾಡಲಿ? ಈಗಾಗಲೇ ಉತ್ತರ ಕೊಟ್ಟಿದ್ದೀನಿ ನಾನು. ಈಗ ಯಾರಾದರೂ ಮುಖ್ಯಮಂತ್ರಿ ಆಗಬೇಕು ಅಂತ ಯಾರಾದ್ರೂ ಹೇಳಿಕೆ ಕೊಟ್ಟರೆ ಅದ್ರೊಳಗೆ ಏನು ತಪ್ಪಿಲ್ಲ. ಆದರೆ ತೀರ್ಮಾನ ಮಾಡೋರು ಯಾರು? ಶಾಸಕರು ಮತ್ತೆ ಹೈಕಮಾಂಡು. ಹೈಕಮಾಂಡ್ ಅವ್ರು ಯಾರಾದರೂ ಬಂದು ಹೇಳಿದಾರ ಮುಖ್ಯಮಂತ್ರಿ ಬದಲಾವಣೆ ಮಾಡ್ತೀವಿ ಅಂತ? ಇಲ್ಲ ತಾನೆ. ಬದಲಾಗಿ ಎಐಸಿಸಿ ಸೆಕ್ರೆಟರಿ ಬಂದು ಏನು ಹೇಳಿದ್ದಾರೆ? ಮುಖ್ಯಮಂತ್ರಿ ಬದಲಾವಣೆ ಮಾಡೋದಿಲ್ಲ ಅಂತ ಹೇಳಿದ್ದಾರೆ. ಸೊ ಅದಾದ್ಮೇಲೆ ಅದೇ ಫೈನಲ್ ವರ್ಡು. ಬೇರೆಯವ್ರ ಬಗ್ಗೆ ಯಾಕೆ ಮಾತಾಡ್ತೀರಿ?
ಸರ್ ಈಗ ಸಿದ್ದರಾಮಯ್ಯನವ್ರ ಶಕ್ತಿ ಎಲ್ಲರಿಗೂ ಗೊತ್ತಿರುವಂಥದ್ದು ಸರ್. ರಾಷ್ಟ್ರ ರಾಜಕಾರಣಕ್ಕೆ ಹೋಗ್ತಾರೇನೋ ಮಾತುಗಳು ಕೇಳಿ ಬರ್ತಾ ಇರುವಂಥದ್ದು.
ಯಾರು ಹೇಳಿದ್ ನಿಮಗೆ?
ಈಗ ಸೋಷಿಯಲ್ ಮೀಡಿಯಾದೆಲ್ಲ ಚರ್ಚೆ ಆಗ್ತಾ ಇದೆ.
ಸೋಷಿಯಲ್ ಮೀಡಿಯಾದ ಬಂದ್ರೆ ಅದು ನಿಜ ಹೋಗ್ಬಿಡುತ್ತಾ?